ಬೈಲಿ. ಅಯ್ಯ.
Hi hello friends, welcome back to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರ್ಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಬಂದ್ಬಿಟ್ಟು ನೋಡಿ, ಬೆಳ ಬೆಳಗ್ಗೆನೆ, ಅಂದರೆ ಇವಾಗ ಬಂದ್ಬಿಟ್ಟು ಒಂದು ಟೆನ್ ತರ್ಟಿ ಲೆವೆನ್ ಆ ಥರ ಆಗಿರುತ್ತೆ ನೋಡಿ. ಅಷ್ಟೊತ್ತಿಗೆಲ್ಲನೂ ಯಾವ ಥರ ಬಿಸಿಲು ಅಂತ ಹೇಳಿಬಿಟ್ಟು ಈ ಥರ ಇದೆ ನೋಡಿ. ಹಾಗೆ ಇಲ್ಲಿ ಪಕ್ಕದ ಮನೆಯಲ್ಲಿ ನೋಡಿ ಜೇನು ಕಟ್ಟಿದೆ. ಮೊದಲು ಈ ಕೆಳಗಡೆ ಕಿಟಕಿನಲ್ಲಿ ಇಲ್ಲಿ ಫುಲ್ ಕಟ್ಟಿಬಿಟ್ಟಿತ್ತು, ಅದನ್ನು ಓಡಿಸಿದ್ರು. ಮತ್ತೆ ಒಂದು ಒಂದು ಎರಡು ಮೂರು ತಿಂಗಳು ಆ ಥರ ಬಿಟ್ಕೊಂಡು ಮತ್ತೆ ಮೇಲ್ಗಡೆ ಕಿಟಕಿನಲ್ಲಿ ಆ ಥರ ಕಟ್ಟಿ ಇಟ್ಕೊಂಡಿದೆ. ಇದು ಕಡಿಮೆನೇ ಆ ಥರ ಇದೆ. ಇನ್ನೊಂದು ಕಡೆ ನೋಡಿ ಪಾರಿವಾಳನೂ ಎರಡು ಇರ್ತಾ ಇದ್ವು, ಒಂದು ಪಾರಿವಾಳ ಇದೆ. ಹಾಗೆ ಅದನ್ನು ಒಂದು ಕ್ಲಿಪ್ಪಿಂಗ್ ನಾನು ನಿಮಗೆ ತೋರಿಸೋಣ ಅಂತ ಹೇಳ್ಬಿಟ್ಟು ಅಷ್ಟೇ. ಕೆಲವರು ಅದು ಜೇನು ಇದ್ದರೆ ಒಳ್ಳೆಯದು ಅಂತಾರೆ, ಕೆಲವರು ಮನೆ ಹತ್ರ ಕಟ್ಟಬಾರ್ದು ಕೆಟ್ಟದ್ದು ಅಂತಾರೆ. ಗೊತ್ತಿಲ್ಲ, ನಿಮಗೇನಾದರೂ ಗೊತ್ತಿದ್ದರೆ ಕಾಮೆಂಟ್ ಮಾಡಿ. ಮನೆ ನೋಡಿ, ನಮ್ಮ ಮನೆ ಮುಂದೆ ಯಾವ ಥರ ಇದೆ ಅಂತ. ಚೆನ್ನಾಗಿ ಉರಿ ಬಿಸಿಲು ಕಾಯ್ತಾ ಇದೆ, ಅದಕ್ಕೆ ನೋಡೋಕ್ಕೆ ಗಿಡಗಳೆಲ್ಲ ಫುಲ್ಲು ಗ್ರೀನರಿಯಾಗಿತ್ತು. ಹಾಯ್ ಫ್ರೆಂಡ್ಸ್, ನೋಡಿ ಇನ್ನೇನು ಇವಾಗ ಬಂದ್ಬಿಟ್ಟು ಒನ್ ತರ್ಟಿ ಆ ಥರ ಆಗೋಗಿದೆ ಟೈಮು. ಬೆಳಗ್ಗೆ ಬಂದ್ಬಿಟ್ಟು ಇದು ಕಾಳು ಸಾಂಬಾರು ಇತ್ತಲ್ವ, ಅದಕ್ಕೇ ಇನ್ನು ಅವರು ಸೆವೆನ್ ತರ್ಟಿಗೆಲ್ಲ ರೆಡಿ ಆದರು. ಸರಿ ಅಂತ ಹೇಳ್ಬಿಟ್ಟು ಅದಕ್ಕೇ ಮುದ್ದೆ ರೈಸು ಮಾಡಿದ್ದೆ. ಇನ್ನು ಕಾಳು ಸಾಂಬಾರು ಚೆನ್ನಾಗೇ ಇರುತ್ತಲ್ವ, ಹಸಿ ಕಾಳು ಸಾಂಬಾರಲ್ವ, ತುಂಬಾ ಚೆನ್ನಾಗಿರುತ್ತೆ, ಹುಳಿ ಇಕ್ಕಿದ್ದಿದ್ದು. ಸರಿ, ಇನ್ನು ನನ್ನ ಮಗ ಇವತ್ತು ಕ್ಲಾಸ್ಗೆ ಹೋದ ಅಂತ ಹೇಳ್ಬಿಟ್ಟು ಅವನಿಗೆ ಬೆಳಗ್ಗೆನೆ ಎದ್ದು ಎಗ್ ರೈಸ್ ಮಾಡಿಕೊಟ್ಟೆ. ಸರಿ, ಇನ್ನು ಅವರೂ ತಿಂದು ಹೋದರು, ಅವನಿಗೆ ಬಾಕ್ಸ್ಗೆ ಹಾಕಿ ಕೊಟ್ಟೆ, ಎಲ್ಲನೂ ಆಯಿತು. ಇನ್ನು ಬೆಳಗ್ಗೆಯಿಂದನೂ ಬಟ್ಟೆ ಕಟ್ ಮಾಡ್ತಾ ನೀರೆಲ್ಲ ಗಿಡಗಳಿಗೆ ನೀರು ಬಿಟ್ಟು, ಮತ್ತು ಎರಡು ಗಿಡಗಳನ್ನ ತರಿಸಿದ್ದೆ ಆನ್ಲೈನಿಂದ. ಇದು ದಾಸವಾಳದ ಗಿಡಗಳು, ಒಂದು ರೋಸು ಗಿಡ ಎಲ್ಲನೂ ಬಂದಿತ್ತು. ಅದನ್ನು ಎಲ್ಲನೂ ನೆಟ್ಟಿ ಮತ್ತು ಇವಾಗ ಬಟ್ಟೆ ಕಟ್ ಮಾಡೋಣ ಅಂತ ಹೇಳಿಬಿಟ್ಟು ಬಂದಿದ್ದೀನಿ. ಲೈನಿಂಗ್ ಆಲ್ರೆಡಿ ಕಟ್ ಮಾಡಿದ್ದಾಯಿತು, ಮತ್ತು ಇನ್ನೂ ಒಂದು ಕಟ್ ಮಾಡಿದೆ. ಎಲ್ಲ ಒಂದೊಂದೇ ಈ ಥರ ಕಟ್ ಮಾಡಿ ಪಕ್ಕಕ್ಕೆ ಇಟ್ಕೊತಾ ಇದ್ದೀನಿ. ಇವಾಗ ಈ ಇದಕ್ಕೆ ಲೈನಿಂಗ್ನ ಕಟ್ ಮಾಡಿ ಇಟ್ಟಿದ್ದೀನಿ. ಇನ್ನು ಕೆಲವೊಂದೆಲ್ಲನೂ ತೊಗೊಂಬಂದು ಇಟ್ಟಿದ್ದೀನಿ. ಎಲ್ಲವನ್ನು ಇವಾಗಲೇ ಕಟ್ ಮಾಡಿ ಇಟ್ಕೊಂಬಿಟ್ರೆ ಮತ್ತೆ ನಾಳೆಗೆ ಚ ಅಂದರೆ ಸ್ಟಿಚ್ ಮಾಡ್ಬೋದು ನೈಟೆಲ್ಲ ಆ ಥರನೂ ಎಲ್ಲನೂ ಅಂತ. ಇನ್ನೇನು ಒಂದೊಂದು ಟೂ ತ್ರೀ ಡೇಸ್ ಅಷ್ಟೇ ಅಲ್ವಾ ಇರೋದು. ಇವತ್ತು ಬಂದ್ಬಿಟ್ಟು ಗುರುವಾರ ಆಗಿರುತ್ತೆ. ಇನ್ನು ಭಾನುವಾರ ಹಬ್ಬ ಇರೋದಲ್ವ, ಇನ್ನು ಬೇಗ ಬೇಗ ಬಂದು ಬರ್ತಾರೆ, ಅಂದರೆ ಎಲ್ಲರೂ ಬರ್ತಾರೆ. ಇನ್ನು ಈಗಿಂದ ಇನ್ನು ಮುಂದೆ ಕೊಡೋರ್ದು ಬಟ್ಟೆ ತೊಗೊಂಡ್ರೆ ಕ ಸ್ವಲ್ಪ ಕಷ್ಟ ಆಗುತ್ತೆ. ಅದೇ ನೈಟೆಲ್ಲ ಇದ್ದು ಸ್ಟಿಚ್ ಮಾಡೋದು ನನಗೇನೆ ಒಂಥರ ಸ್ಟ್ರೈನ್ ಆಗುತ್ತೆ. ಅವರೇ ನಂದೊಂದೇ ಅಲ್ವಾ ಸ್ಟಿಚ್ ಮಾಡು ಅಂತ ಹೇಳಿ ಹೇಳ್ತಾರೆ. ಸರಿ ಅಂತ ತೊಗೊಂಬಿಟ್ರೆ ಆ ಥರ ಆಗುತ್ತೆ. ಅದಕ್ಕೋಸ್ಕರನೇ ಬಾಗಿಲೆಲ್ಲ ಹಾಕ್ಕೊಂಡು ಕಟ್ ಮಾಡ್ತಾಯಿದ್ದೀನಿ. ಇನ್ನು ಹೇಳಿದ್ರೆ ಕೇಳೋದಿಲ್ಲ ಈ ಥರ. ಸರಿ ಇಲ್ಲ ಅಂದರೆ ಏನೋ ಒಂದು ಮಾಡ್ಕೊತಾರೆ ಅಂತ ಹೇಳಿಬಿಟ್ಟು ಸರಿ ಬನ್ನಿ ಇವಾಗ ಕಟ್ ಮಾಡ್ತಾಯಿದ್ದೀನಿ. ಈ ಥರ ಎಲ್ಲ ಆಗ್ತಾಯಿದೆ. ಇನ್ನು ನಮ್ಮ ಕೋಳಿಗಳು ನೋಡಿದ್ರಲ್ಲ, ಸೌಂಡು ಆ ಥರ ಎಲ್ಲ ಮಾಡ್ತಾಯಿದ್ದಾವೆ ಒಂದಕ್ಕೊಂದು, ನಾನು ಹೆಚ್ಚು ನಾನು ಹೆಚ್ಚು ಅಂತ ಹೇಳಿಬಿಟ್ಟು. ನೋಡಿ ಇವಾಗ ಇದನ್ನು ಸ್ಟಿಚ್ ಮಾಡಬೇಕು. ಬಫು ಅದು ಒಂಥರ ಬಫು, ಇದು ಇದು ಒಂಥರ ಬಫು ಕೊಟ್ಟು ಸ್ಟಿಚ್ ಮಾಡಬೇಕು. ನೋಡಿ ಇದು ತುಂಬಾ ಸ್ಮೂತು, ಈ ಕಡೆ ಎಳೆದ್ರೆ ಆ ಕಡೆ ಹೋಗುತ್ತೆ. ಈ ಥರದ್ದೆಲ್ಲನೂ ಚ ಸ್ವಲ್ಪ ಚೆನ್ನಾಗಿ ನೋಡಿಕೊಂಡು ನಾವು ಸ್ಟಿಚ್ ಮಾಡ್ಕೋಬೇಕು. ಅಲ್ಲ ಸ್ಟಿಚ್ ಮಾಡ್ಕೋಬೇಕು, ಕಟ್ಟು ಮಾಡ್ಕೊಳ್ಳುವಾಗನೂ ನೋಡ್ಕೋಬೇಕು. ಸ್ವಲ್ಪ ಇದಾಗಿದೆ ಅಂದರೆ ನೋಡಿ ಈ ಥರದಕ್ಕೆ ಯಾವ ಥರ ಯಾವ ಕಡೆ ಎಳೆದ್ರೂ ಆ ಕಡೆ ಬರ್ತಾ ಕ್ರಾಸಾಗಿ ಹೋಗುತ್ತೆ. ಆ ಥರದ್ದನ್ನು ಚೆನ್ನಾಗಿ ಅಡ್ಜಸ್ಟ್ ಮಾಡ್ಕೋಬೇಕು. ಬ್ಲೌಸ್ ಬರೋದೇ ಕ್ರಾಸ್ ಬರ್ ಬಂದ್ಬಿಡುತ್ತೆ. ನೋಡಿ ಈ ಕಡೆ ಎಳೆದ್ರೆ ಆ ಕಡೆ ಹೋಗ್ತಾ ಇದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಥರ ಎಲ್ಲ ಆಗ್ತಾಯಿದೆ ನನ್ನ ಕೆಲಸ ಎಲ್ಲನೂ. ಇನ್ನು ಹಬ್ಬ ಹತ್ರ ಬಂದಿರೋದ್ರಿಂದ ಇನ್ನು ಬಟ್ಟೆ ಸ್ಟಿಚಿಂಗು ಎಲ್ಲನೂ ಬೇಗ ಬೇಗನೆ ಮಾಡಬೇಕಾಗತ್ತೆ. ಇನ್ನು ಇನ್ನೂ ಎರಡು ಮೂರು ದಿನ ಇದೆಯಲ್ಲ ಹೊಲ್ಕೊಡ್ತಾರೆ ಬಿಡು ಅಂತೇಳ್ಬಿಟ್ಟು ಇನ್ನು ತೊಗೊಂಡು ಬರೋರು ಬರ್ತಾರೆ. ಕೆಲವರೆಲ್ಲನೂ ಯಾವಾಗಲೂ ಕೊಡೋರು ಇನ್ನೂ ಬಂದಿಲ್ಲ, ನೋಡಬೇಕು. ಇನ್ನು ಮುಂದೆ ತೊಗೋಬಾರ್ದು ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಸುಮ್ ತುಂಬಾ ಕಷ್ಟ ಆಗುತ್ತೆ ನನಗೆ ತಗೊಂಡ್ರೇ. ಅಂದರೆ ಅದೇ ನೈಟೆಲ್ಲ ಎಷ್ಟು ಇದ್ರೂ ನೋಡಿ ಇವಾಗಲೇ ಕೆಲವೊಂದೆಲ್ಲನೂ ಇದಾವಲ್ಲ, ಅದನ್ನು ಸ್ಟಿಚ್ ಮಾಡೋಷ್ಟರೊಳಗೆ ಸರಿ ಹೋಗುತ್ತೆ. ಅವ್ರು ಏನು ಹೇಳ್ತಾರಂದರೆ ನಂದು ಒಂದೇ ಇರೋದು, ಪ್ಲೇನೇ ಇರೋದು, ಡಿಸೈನ್ ಏನಿಲ್ಲ, ಸ್ಟಿಚ್ ಮಾಡಿಕೊಡು ಅಂತ ಹೇಳಿ ಏನೋ ಒಂದು ಹೇಳ್ಬಿಡ್ತಾರೆ. ಆ ಥರ ಏನು ಮಾಡೋಕ್ಕಾಗಲ್ಲ. ನೋಡಿ ಇವಾಗ ಈ ಥರ ಬಟ್ಟೆನ ಕಟ್ ಮಾಡ್ತಾಯಿದ್ದೀನಿ. ಅದು ಒಂಥರ ಸ್ಮೂತ್ ಕ್ಲಾತ್ ಆಗಿರೋದ್ರಿಂದ ಸೀಸರ್ ಅನ್ನೋದು ಚೆನ್ನಾಗಿ ಕಟ್ ಹರಿತಾ ಇದ್ದರೆ ನಮಗೆ ಕಟ್ ಮಾಡೋಕ್ಕೆ ಚೆನ್ನಾಗಿರುತ್ತೆ. ಇದು ಬಂದ್ಬಿಟ್ಟು ನನ್ನ ಮಗ ಮೊನ್ನೆ ಯಾವಾಗಲೂ ಏನೋ ಬೇರೆ ಗಟ್ಟಿ ಇರೋದನ್ನು ಕಟ್ ಮಾಡಿಬಿಟ್ಟಿದ್ದಾನೆ, ಅದಕ್ಕೆ ಸ್ವಲ್ಪ ಹಿಡ್ಕೊಳ್ಳೋ ಥರ ಆಗ್ತಾಯಿದೆ. ಅದನ್ನು ಶಾರ್ಪ್ ಮಾಡೋರು ಮನೆ ಕಡೆಯೇ ಬರ್ತಾರೆ, ಯಾವಾಗಾದರೂ ನೋಡಿ ಶಾರ್ಪ್ ಮಾಡಿಸ್ಕೋಬೇಕು. ಕತ್ರಿ ಅನ್ನೋದು ಶಾರ್ಪಾಗಿದ್ರೇ ಅಲ್ವಾ ಕಟ್ ಮಾಡುವಾಗ ಎಲ್ಲನೂ ಡಿಸ್ಟರ್ಬ್ ಇಲ್ದಿರ ಚೆನ್ನಾಗಿರುತ್ತೆ.
ಇವಾಗ ಕೋಳಿ ಜಗಳ ಆಡ್ತೈತೆ.
ನೋಡಿ ನಮ್ಮ ಚಿನ್ನ ಅಡ್ಡ ಹೋಗುತ್ತೆ, ಜಗಳ ಆಡಬಾರ್ದು ಅಂತ ಹೇಳ್ಬಿಟ್ಟು. ನೋಡಿ ಫ್ರೆಂಡ್ಸ್, ಹೂವಿನ ಬೀಜಗಳು ತರಿಸಿದೆ. ಇವಂತೂ ನಾವು ಓದ್ತಾ ಇರೋವಾಗ ಮದುವೆ ಆಗೋಕ್ಕಿಂತ ಮುಂಚೆ ಎಷ್ಟೊಂದು ಕಲರ್ಸ್ ಇರ್ತಾಯಿದ್ವು ನಮ್ಮ ಮನೆ ಹತ್ರ. ನೋಡಿ, ಫಿಫ್ಟಿ ಇರ್ತವೆ ಅಂತ ಹೇಳಿ ಹಾಕಿದ್ರು ಆನ್ಲೈನಲ್ಲಿ, ಆಗಲಿ ಅಂತ ಹೇಳಿ ತರಿಸಿದ್ದೀನಿ. ಈ ಕೋಳಿಗಳ ಹತ್ರ ಏನು ಮಾಡ್ತವೆ ಏನೋ, ಈ ಕೋಳಿಗಳೊಂದು ಕಡೆ ಇದ್ದರೆ ನೋಡಿ ಇಷ್ಟು ಕಷ್ಟಪಟ್ಟು ಅಂದರೆ ಇಷ್ಟು ಆನ್ಲೈನಲ್ಲಿ ಎಲ್ಲನೂ ಈ ಥರ ತರಿಸಿ ಹಾಕಿ ಇದು ಮಾಡಿದ್ರೆ ಈಸಿಯಾಗಿ ಕೆಲವ್ರು ಬರ್ತಾರಲ್ಲ, ನಮಗೊಂದು ಗಿಡ ಕೊಡು, ನಂಗೆ ಅದು ಕೊಡು ಇದು ಕೊಡು ಅಂತ ಹೇಳ್ಬಿಟ್ಟು ಕಿತ್ಕೊಂಡು ಹೊರ್ಟೋಗ್ತಾರೆ. ಆವಾಗ ಸ್ವಲ್ಪ ಏನೋ ಅನ್ನೋಕ್ಕೂ ಇಲ್ಲ, ಸುಮ್ಮನೆ ಇರೋಕ್ಕೂ ಇಲ್ಲ. ಈ ಐಬ್ರೋಗೆ ಅದಕ್ಕೆ ಇದಕ್ಕೆ ಬರ್ತಾರಲ್ವ ಬಟ್ಟೆ ತೊಗೊಂಡೆಲ್ಲ, ಕೆಲವೊಬ್ರು ಆ ಥರ ಕೇಳ್ತಾರೆ. ನೋಡಿ ಇಷ್ಟು ಹಾಕೋಣ, ಇನ್ನೂ ಅವು ಹಾಗೆ ಇರಲಿ ಅಂತೇಳಿ ಅಂದ್ಕೊಂಡಿದ್ದೀನಿ. ಬನ್ನಿ ಹಾಕಿ ಎಷ್ಟು ದಿನಕ್ಕೆ ಬರ್ತವೆ ಏನೋ ನೋಡಬೇಕು. ಅದು ಹೂವು ಚೆನ್ನಾಗಿರತ್ತೆ, ಅಂದರೆ ಶೋಗೆ ಅಷ್ಟೇ. ನನಗೆ ಇಟ್ಕೊಳ್ಳೋದಕ್ಕೆ ಅದಕ್ಕೂ ಇದಕ್ಕಂತ ಈ ಥರ ಶೋಗೆ ಯಾವಾಗಲೂ ಹೂವು ಇದ್ದರೆ ಗಿಡದಲ್ಲಿ ಎಲ್ಲನೂ ನೋಡೋಕೆ ಚೆನ್ನಾಗಿರತ್ತೆ, ಅದೇ ನನಗೆ ಇಷ್ಟ. ಬನ್ನಿ ಈ ಬೀಜಗಳನ್ನ ಹಾಕೋಣ. ನೋಡಿ ಈ ಪಾಟಲ್ಲಿ ಒಂದೆರಡು ಇನ್ನು ಇದಕ್ಕೆ ನೀರು ಹಾಕ್ತೀನಿ. ನೀರು ಹಾಕಿ ಇಷ್ಟು ಅಂದರೆ ಹತ್ರ ಆಗ್ಬಿಡ್ತವೆ, ಇದು ದೊಡ್ಡ ಗಿಡ ಆಗುತ್ತೆ, ಉದ್ದವಾಗಿ ಬೆಳ್ಕೊಂಡು ಹೋಗುತ್ತೆ. ನೀರು ಹಾಕಿ ಅಂದರೆ ಮೊಳಕೆಗಳು ಬಂದರೆ ಬೇರೆ ಕಡೆ ಉಳ್ಬೋದು ಅಂತ ಹೇಳ್ಬಿಟ್ಟು. ನೋಡಿ ಇದರಲ್ಲಿ ಬಂದ್ಬಿಟ್ಟು ನಾನು ಸೊಪ್ಪು ಇದು ಹಾಕಿದೆ, ಬೀಜಗಳು ಎಲ್ಲ ಬಂದಿದ್ದಾವೆ. ಸೊಪ್ಪು ಮತ್ತು ಮೆಂತ್ಯನ ಇದು ಏನೋ ಹಾಕಿದ್ದೀನಿ, ಬಂದಿದ್ದಾವೆ. ಇದು ಬಂದ್ಬಿಟ್ಟು ರಾಧಾ ಮನೋಹರ ಅಂತ ಹೇಳ್ಬಿಟ್ಟು ಹೂವು ಇರ್ತವಲ್ಲ, ವೈಟ್ ಆ್ಯಂಡ್ ರೆಡ್ ಕಲರ್ ಇರುತ್ತೆ, ಒಂದೇ ಹೂವು ವೈಟು ರೆಡ್ಡು ಆ ಥರ ಇರ್ತವೆ. ಅದನ್ನು ಉಳಿದೀನಿ, ಅದು ಮೇಲ್ಗಡೆ ಇಟ್ಟು ಮೇಲ್ಗಡೆ ಹಬ್ಸೋಣ ಅಂತ ಹೇಳ್ಬಿಟ್ಟು ಇದು ಇಲ್ಲಿ ಹಾಕಿದ್ದೀನ. ಇದಕ್ಕೆ ಬಂದು ಮತ್ತೆ ನೀರು ಹಾಕ್ತೀನಿ. ನೋಡಿ ಇಲ್ಲೊಂದು ಎರಡು ಹಾಕ್ತೀನಿ. ಈ ಕೋಳಿಗಳ ಹತ್ರನೇ ನಮಗೆ ಕೆದರ್ಬಿಡ್ತವೆ. ನಾವು ಬೀಜ ಹಾಕಿದ್ರೆ ತುಂಬ ಒಳಗಡೆಗೆ ಹಾಕ್ಬಾರ್ದು, ಮೇಲ್ಗಡೆನೇ ಹಾಕ್ಕೋಬೇಕು. ನೋಡಿ ಇಲ್ಲೊಂದು ಫೋರ್ ಫೈವ್ ಹಾಕಿದ್ದೀನಿ, ಎಷ್ಟು ಬರ್ತಾವೆ ನೋಡೋಣ. ಇಲ್ಲೆಲ್ಲ ಕನಕಾಂಬರ ನೆಟ್ಸಿದ್ದೆ ಅಲ್ವ ನನ್ನ ಮಗ ಕೈಯಲ್ಲಿ, ಅವೆಲ್ಲ ಇದ್ದಾವೆ. ಎಷ್ಟು ಬರ್ತಾವ ನೋಡೋಣ. ನೋಡಿ ಇದರಲ್ಲೂ ಹಾಕಿದ್ದೀನಿ. ಅಂದರೆ ಪಾಟಲ್ಲಿ ಮೇಲ್ಗಡೆ ಈ ಥರ ಹಾಕಿದ್ರೆ ಕೋಳಿಗಳಿಗೆ ಸಿಗದೆ ಇರುತ್ತೆ ಅಂತ.
ಒಂದು ತ್ರೀ ಡೇಸ್ ಫೋರ್ ಡೇಸ್ಗೆಲ್ಲನೂ ಬಂದ್ಬಿಡುತ್ತೆ ಮೊಳಕೆ, ಬೀಜ ಚೆನ್ನಾಗಿದ್ದರೆ. ಇಲ್ಲಿ ಹಾಕಿದ್ದೀನಿ, ಅಲ್ಲಿನೂ ನೋಡೋಣ. ನೋಡಿ ಇನ್ನೂ ಇಷ್ಟಿದ್ದಾವೆ ಅವು. ಬೀಜ ಬರುತ್ತೆ ಅಂದರೆ ಬೀಜ ಹಾಕಿದ್ದೀವಲ್ಲ, ಅದು ಮೊಳಕೆ ಬರುತ್ತಾ ಇಲ್ವ ನೋಡಿಕೊಂಡು, ಇದು ಮೇಲ್ಗಡೆ ಗಿಡಗಳಿದಾವಲ್ಲ ಅಲ್ಲಿ ಕೆಲವೊಂದು ಪಾಟ್ ಇಟ್ಟು ಅಲ್ಲಿ ಹಾಕೋಣ. ಅಲ್ಲಿ ಕೋ ಅಂದರೆ ಅಲ್ಲಿ ದೊಡ್ಡ ಆದರೆ ಕೋತಿಗಳ ಕಾಟ, ಇಲ್ಲಿ ಕೋಳಿಗಳ ಕಾಟ. ಏನು ಮಾಡೋದು ಫ್ರೆಂಡ್ಸ್, ಕೋಳಿಗಳು ಜನರ ಕಾಟ. ಆಗಲಿ ನೋಡೋಣ. ನೋಡಿ ಹೀಗೆ ಬಟ್ಟೆ ಕಟ್ ಮಾಡ್ತಾ ಇದ್ದೀನಲ್ವ, ಅದು ಹಾಗೇ ಇದೆ ನೋಡಿ. ಇದೇ ಥರ ಡೇ ಟೈಮಲ್ಲಿದ್ದರೆ ಆ ಕಡೆ ಈ ಕಡೆ ಓಡಾಡೋದೇ ಸರಿ ಹೋಗುತ್ತೆ. ನೋಡಿ ಫ್ರೆಂಡ್ಸ್, ಇಷ್ಟೆಲ್ಲ ಬಟ್ಟೆ ಕಟ್ ಮಾಡಿ ಇಟ್ಟಿದ್ದೀನಿ. ನೋಡಿ ಇನ್ನೊಂದಕ್ಕೆ ಲೈನಿಂಗ್ ಕಟ್ ಮಾಡಿ ಇಟ್ಟಿದ್ದೀನಿ. ಇವಾಗ ಇನ್ನೇನು six o'clock six o'clock ಆ ಥರ ಆಗಿದೆ. ಆಮೇಲೆ ಹೋಗಿ ಏನಾದರೂ ಮಾಡಿ ಬರೋಣ, ಕಾಫಿ ಏನಾದರೂ ಕುಡಿದು ಎಲ್ಲನೂ ಬನ್ನಿ. ಇನ್ನು ಅದ್ರ ಮಧ್ಯದಲ್ಲೇನು ಎದ್ದು ಓಡಾಡೋದು ಇದ್ದೇ ಇರತ್ತೆ. ಇನ್ನು ಇವಾಗ ಕೋಳಿಗಳು ಸೌಂಡ್ ಮಾಡ್ತಾಯಿದ್ರೆ ಇಲ್ಲಿ ಬಂದೆ ಕೋಳಿಗಳಿಗೋಸ್ಕರ. ಹ್ಞೂ ಏಯ್ ಈ ಥರ ಎಲ್ಲ ಇದ್ದಾವೆ. ಬನ್ನಿ ಮೇಲೆ ಹೋಗಿ ಬರೋಣ. ಫ್ರೆಂಡ್ಸ್, ನನ್ನ ಮಗ ಚಪ್ಪಲಿಗಳು ಮಾಡ್ಕೊಂಡಿದ್ದಾನೆ. ಅಂದರೆ ಶೂ ಇತ್ತು, ಆ ಶೂ ಒಂದು ಕಡೆ ಹೋಗ್ಬಿಟ್ಟಿತ್ತು ಅಂತ ಹೇಳಿಬಿಟ್ಟು ಕೋ ಇದು ನಾಯಿ ಮರಿ ಇತ್ತಲ್ವ ಈ ನಡುವೆ ಎಲ್ಲ ಬ್ಲ್ಯಾಕ್ದು, ಅದು ಕಿತ್ತಾಕಿತ್ತು ಅಂತ ಹೇಳ್ಬಿಟ್ಟು ನೋಡಿ ಏನು ಮಾಡ ನೋಡಿದ್ರ ಈ ಥರ ಸ್ಲಿಪ್ಪರ್ಸ್ ಮಾಡ್ಕೊಂಬಿಟ್ಟಿದ್ದಾನೆ. ಶೂನಲ್ಲಿ ಸ್ಲಿಪ್ಪರ್ಸ್ ನೋಡಿ ಈ ಥರ ಶೂಸು ಇದ್ದಿದ್ದು, ಇಲ್ಲಿವರೆಗೂ ಇದ್ದಿದ್ದು, ಇದನ್ನು ಓಪನ್ ಮಾಡಿಬಿಟ್ಟು ಇದನ್ನು ಕಟ್ ಮಾಡಿಬಿಟ್ಟು ಆ ಥರ ಮಾಡ್ಕೊಂಡಿದ್ದಾನೆ. ಡೈಲಿ ಯೂಸು ಸ್ಲಿಪ್ಪರ್ಸ್ ಥರ ಮಾಡ್ಕೊಂಬಿಟ್ಟಿದ್ದಾನೆ ನೋಡಿ. ಈ ಸ್ಲಿಪ್ಪರ್ಸ್ ಥರ ಮಾಡ್ಕೊಂಬಿಟ್ಟಿದ್ದಾನೆ ಇವುಗಳನ್ನ. ನೋಡಿ ನಾಯಿ ಮರಿ ಕಚ್ಚಾಕಿರೋ ಶೂಸ್ನ ಆ ಥರ ಸ್ಲಿಪ್ಪರ್ಸ್ ಥರ ಮಾಡ್ಕೊಂಡಿದ್ದಾನೆ. ಅದು ಬಂದ್ಬಿಟ್ಟು ಮಮ್ಮಿ ನನ್ನ ಕ ನನ್ನ ಕಾಲಿಗಾಗಲ್ಲ, ಅದು ಲೇಡೀಸ್ ಚಪ್ಪಲ್ ಥರ ಇದೆ, ನೀನೇ ಹಾಕೋ ಮಮ್ಮಿ ಅಂತ ಹೇಳಿ ಹೇಳ್ತಾ ಇದ್ದ.
ಆ ಥರ ನೀವು ಯಾರಾದರೂ ಟ್ರೈ ಮಾಡಿ. ಮತ್ತು ಇದು ಬಂದ್ಬಿಟ್ಟು ನೆಕ್ಸ್ಟು ಇನ್ನು ಬೆಳಗ್ಗೆ ಸಾಂಬಾರು ಏನು ಮಾಡಿರಲಿಲ್ವಲ್ಲ, ನೈಟಲ್ಲಿ ಸಾಂಬಾರನ್ನ ಮಾಡಿದೆ. ಯಾವ ಥರ ಸಾಂಬಾರು ಏನು ಹೇಗೆ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೈಟೆಲ್ಲ ಏನೆಲ್ಲ ಆಯಿತು, ಮತ್ತು ಬಟ್ಟೆ ಕಟ್ ಮಾಡ್ತಾನೇ ಇದ್ದೆ ಅಲ್ವಾ, ಬಟ್ಟೆ ಕಟ್ ಮಾಡಿದ್ನಾ, ಮತ್ತು ಸ್ಟಿಚಿಂಗ್ ಮಾಡಿದ್ನಾ, ಏನು ಹೇಗೆ ಈ ಸಾಂಬಾರು ರೆಸಿಪಿ, ಈ ಥರ ಎಲ್ಲವನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಈ ವಿಡಿಯೋ ಇನ್ನು ಸ್ವಲ್ಪ ಲೆಂತಿ ಆಗುತ್ತೆ, ಆದಷ್ಟು ಚಿಕ್ಕ ವಿಡಿಯೋ ಹಾಕೋಣ, ಮತ್ತು ನಿಮಗೆ ನೋಡೋಕ್ಕೆ ಚಿಕ್ಕದಾಗಿಯೇ ಇಷ್ಟ ಆಗುತ್ತಾ ಹೇಗೆ ಏನು ಅಂತ ಹೇಳ್ಬಿಟ್ಟು ಅದಕ್ಕೋಸ್ಕರ ಚಿಕ್ಕ ವಿಡಿಯೋನೇ ಹಾಕೋಣ ಅಂತ ಹೇಳಿ ಈ ವಿಡಿಯೋನ ಇಲ್ಲಿಗೇ ಎಂಡ್ ಮಾಡ್ತೀನಿ. I hope ನಿಮಗೆ ನನ್ನ ವಿಡಿಯೋಸ್ ಎಲ್ಲ ಇಷ್ಟ ಆಗ್ತವೆ ಅಂತೇಳಿ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಗೊತ್ತಲ್ವ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹೇಗಿದೆ ಏನು ಅಂತ ಇನ್ನೂ ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ. ನನ್ನ ವಿಡಿಯೋಸಲ್ಲಿ ಈ ಟೈಲರಿಂಗ್ ವಿಡಿಯೋಸು, ಹಾಗೆ ಕುಚ್ಚು ಡಿಸೈನ್ಸು, ಬ್ಲೌಸ್ ಡಿಸೈನ್ಸು, ರಂಗೋಲಿ, ಈ ಥರ ಅಡುಗೆಗಳು ರೆಸಿಪಿ, ಈ ಥರ ಎಲ್ಲ ಲೈಫ್ ಸ್ಟೈಲ್ ವ್ಲಾಗ್ಸು, ಈ ಥರ ಮಿಕ್ಸಡ್ ಕಂಟೆಂಟ್ ಅಂತಲೇ ಹೇಳ್ಬೋದು. I hope ನಿಮಗೆ ಇಷ್ಟ ಆಗುತ್ತೆ ಅಂತ ಹೇಳಿ ನಾನು ಅಂದ್ಕೊಂಡು ಮಾಡ್ತಾನೇ ಇದ್ದೀನಿ. <laughs> ಬಾಯ್ ಬಾಯ್ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ.